ಅಂದ್ರೆ ಇವರು ನನ್ನ ಮಕ್ಕಳು ಮೀನ್ ಕೊಡ್ತಾ ಇದ್ದಾರೆ. Sorry to use this word. ನಮ್ಮ ಸಮುದಾಯಗಳಿಗೆ ಆಗ್ತಾ ಇರೋ ಅನ್ಯಾಯಕ್ಕೆ ಇನ್ನೂ ಕೆಟ್ಟ ಪದವನ್ನ ಬಳಸಬಹುದು. ಇದನ್ನ ಯೋಚನೆ ಮಾಡಿ. ಮೂವತ್ತೊಂಬತ್ತು ಸಾವಿರ ಕೋಟಿ ಹಣವನ್ನ ನೀವು ಗ್ಯಾರಂಟಿಗಳಿಗೆ ಬಳಸ್ತೀರಿ. ಗ್ಯಾರಂಟಿಗಳಿಗೆ ದುಡ್ಡಿಲ್ಲ ಅಂತ ಮಾಡ್ತಾ ಇರೋದೇನೆ ನೀವು? ಹಾಲಿಂದ ಆಲ್ಕೋಹಾಲ್ ವರೆಗೆ ಎಲ್ಲದರ ದರವನ್ನ ಜಾಸ್ತಿ ಮಾಡಿದ್ದೀರಿ. ಐವತ್ತೆರಡು ಸಾವಿರ ಕೋಟಿ ಎಕ್ಸ್ಟ್ರಾ ತಗೋಬೇಕಲ್ಲ ಪ್ರತಿ ವರ್ಷ. ಹಾಲು ದುಬಾರಿಯಾಗಿದೆ, ಆಲ್ಕೋಹಾಲು ದುಬಾರಿಯಾಗಿದೆ. ಇನ್ನು ನೀವು ಬಳಸ್ತಕ್ಕಂಥ ದಿನನಿತ್ಯದ ವಸ್ತುಗಳು ಎಲ್ಲದರ ಮೇಲೂ ತೆರಿಗೆ ಹಾಕಿದ್ದೀರಿ. ಇದಕ್ಕೆ ಕೇಂದ್ರ ಸರ್ಕಾರ ಕಾರಣ ಅಂತಾರೆ. ನಾನು ಹೇಳ್ತಾ ಇರೋದು ರಾಜ್ಯ ಸರ್ಕಾರ ಹಾಕಿರೋ ತೆರಿಗೆಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎಲ್ಲದರ ರೇಟ್ನ ಜಾಸ್ತಿ ಮಾಡಿ ದುಡ್ಡನ್ನ ಓರ್ಕೊಂಡು ಜನರಿಂದ ವಾಪಸ್ ಎರಡ್ ಸಾವಿರ ಕೊಡ್ತಾ ಇದ್ದೀರಿ. ನಮ್ಮ ಅಪ್ಪನ ಹತ್ರ ಜೋಬಿಂದ ದುಡ್ಡು ಕಿತ್ಕೊಂಡು ನಮ್ಮ ಅವ್ಗೆ ಎರಡ್ ಸಾವಿರ ರೂಪಾಯಿ ಕೊಡೋದು, ಇವು what kind of economics it is? ಹಾ, ಇದು ಎಂತ ಸೀಮೆ ಎಕನಾಮಿಕ್ಸ್? ನಮ್ ದೇಶನ ವ್ಯವಸ್ಥಿತವಾಗಿ ನರೇಂದ್ರ ಮೋದಿ ಅವರು ಕಟ್ಕೊಂಡು ಹೋಗ್ತಾ ಇದ್ದಾರೆ. ಕಟ್ತಾ ಇರುವಂತಹ ಆರ್ಥಿಕ ವ್ಯವಸ್ಥೆಯನ್ನ ಒಡೆದಾಕೋ ಕೆಲಸ ಮಾಡ್ತಾ ಇದ್ದೀರಿ ನೀವು ಕಾಂಗ್ರೆಸ್ನವರು. ಈ ಕಾಂಗ್ರೆಸ್ನ ವಿಧಾನಸಭೆಗೆ ಕಳಿಸ್ಬೇಕೋ ಮನೆಗೆ ಕಳಿಸ್ಬೇಕೋ ಹೇಳಿ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಮ್ಮ ಹಣವನ್ನ ದೋಚ್ಕೊಂಡು ಇಡೀ ಅರ್ಥವ್ಯವಸ್ಥೆಯನ್ನ ಹಾಳು ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ನವ್ರನ್ನ ಮನೆಗೆ ಕಳಿಸ್ಬೇಕೋ ವಿಧಾನಸಭೆಗೆ ಕಳಿಸ್ಬೇಕೋ ಹೇಳಿ? ಆ ಮನೆಗೆ ಕಳಿಸ್ಲಿಕ್ಕೆ ಈ ಹೋರಾಟ ಪ್ರಾರಂಭ ಆಗಿರೋದು. ನೀವು ತಿಳ್ಕೊಳ್ಳಿ, ನಾನು ಹೇಳ್ತಾ ಇದ್ದೀನಿ, ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಉಪಾಧ್ಯಕ್ಷನಾಗಿ ನಾನು ಹೇಳ್ತೀನಿ, ಇದು ಬಿಜೆಪಿ ಪರವಾಗಿ ನಡೀತಾ ಇರೋ ಹೋರಾಟ ಅಲ್ಲ. ಇದು ಇದು ಎಲ್ಲ ಶೋಷಿತ ವರ್ಗಗಳ ಪರವಾಗಿ ನಡೀತಾ ಇರೋ ಹೋರಾಟ. ಶೋಷಿತ ವರ್ಗಗಳಲ್ಲಿ ಜಾಗೃತಿಯನ್ನ ಮೂಡಿಸಿ ಈ ದ್ರೋಹಿ ಕಾಂಗ್ರೆಸ್, ಜನವಿರೋಧಿ ಕಾಂಗ್ರೆಸ್ ಅನ್ನ ಒಂದು ಹತ್ತು ವರ್ಷ ಮನೇಲಿ ಕೂರಿಸ್ಬೇಕು. ಅವಾಗ ಅರ್ಥ ಆಗುತ್ತೆ ಇವ್ರಿಗೆ. ಇವರು ಏನ್ ಮಾಡುದು.
ಶಾಸಕ ಸಚಿವರಾದ ಎನ್ ಮಹೇಶ್ ಅಣ್ಣವರೇ ಮತ್ತು ನಮ್ಮ ಪಕ್ಷ ಎಲ್ಲ ನಾಯಕರೇ, ಇವತ್ತಿನ ದಿವಸ ತಾವು ನೋಡ್ಬೋದು ಯಾವ ತರ ಕಾಂಗ್ರೆಸ್ ಅಹಿಂದ ಹೆಸರು ಹೇಳಿ ವೋಟ್ ಪಡ್ಕೊಂಡು ಇವತ್ತ ಅಹಿಂದ ಅವರಿಗೆ ಕೈ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಅಂದ್ರೆ ಕೈ ಕೊಡೋದೇ ಕೆಲಸ. ಕಲಬುರಗಿ ಜನ ತಾವೆಲ್ಲ ತಿಳ್ಕೋಬೇಕು, ತಮ್ ಕೂಡ ಎಂದು ಎಂದು ದಲಿತ ಪರವಾಗಿ ಅವ್ರಿಲ್ಲ. ದಲಿತರ ಪರವಾಗಿ ಯಾರು ಯಾರ ಅಂತಂದ್ರೆ ಭಾರತೀಯ ಜನತಾ ಪಾರ್ಟಿ ಯಾರ ಅಂತ ಎಲ್ಲರಿಗೆ ಹೇಳಕ್ ಬಯಸುವ ನಾವು. ಅದಕ್ಕ ಈ ಹೋರಾಟ ನಾವ್ ಇಲ್ಲಿಗೆ ಬಿಡಲ್ಲ ಅಂತಂತ ಅಂತೇಳಿ ಮುಂದಿನ ಬರೋ ದಿನಗಳಾಗ ನಾವು ಮನಿ ಮನಿ ಹೋಗಿ ಗಲ್ಲಿ ಗಲ್ಲಿ ಹೋಗಿ ತಾವೆಲ್ಲ ಹೆಂಗ ಅಹಿಂದ ಹೆಸರು ಮ್ಯಾಗ ದ್ರೋಹ ಮಾಡ್ತಾ ಇದ್ದೀರಂತ ಅಂತೇಳಿ ನಾವೆಲ್ಲರಿಗೆ ಮನವರ್ ಮಾಡ್ತೇವೆ. ಮುಂದಿನ ಬರೋ ದಿನ ದಿನಗಳಾಗ ತಮಗ ಒಳ್ಳೆ ಪಾಠ ಕಲ್ಸದಂತಂತೇಳಿ ಜನ ಈಗಾಗಲೇ ನಿರೀಕ್ಷೆ ಮಾಡಿದ್ದಾರೆ. ಭ್ರಷ್ಟ ಸರ್ಕಾರ ಇದೆ, ಭ್ರಷ್ಟ ಮುಖ್ಯಮಂತ್ರಿಯವರ ಎಲ್ಲ ಸಚಿವರು ಕಲ್ತಿ ಬರೀ ರೊಕ್ಕ ಹೊಡೆಯೋದ್ರೆ ಹರವರು ಯಾರು ಪರವಾಗಿಲ್ಲ, ದಲಿತರ ಪರವಾಗಿಲ್ಲ, ಅಹಿಂದ ಪರವಾಗಿಲ್ಲ ಅಂತಂತೇಳಿ ಇವತ್ತಿನ ದಿವಸ ಈ ಪ್ರತಿಭಟನೆ ನಾವು ಹೊಂದ್ಕೊಂಡಿದ್ದೆವು. ಮತ್ತ ಮತ್ತೊಮ್ಮೆ ನಾವೆಲ್ಲರೂ ಕೂಡಿ ನಮ್ಮೆಲ್ಲ ಎಸ್ ಸಿ ಮೋರ್ಚಾ ಲೀಡರ್ಗಳು ಕಲ್ತಿ ಇದಕ್ಕೆ ಉಗ್ರಾಗಿ ಹೋರಾಟ ಮಾಡ್ತೀವಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.